Swada Sarovaraಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ವಿಂಟರ್ ಸ್ಪೆಷಲ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಈ ಚಳಿಗಾಲಕ್ಕೆ ಅನುಗುಣವಾಗಿ ಒಂದು ಖಾರ ಖಾರವಾಗ ಮೈಯಲ್ಲಿ ಬಿಸಿ ತರುವಂಥ ಒಂದು ಖಾದ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಕರಿ ಮೆಣಸಿನ ಚಿತ್ರಾನ್ನ. ಬಹಳ ಸುಲಭವಾಗಿ ಮಾಡ್ಕೋಬೋದು, ಇದು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಮತ್ತು ಇದು ಒಂದು ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ. ಡಬ್ಬಿಗಳಿಗೆ, ಕೆಲಸಕ್ಕೆ ಹೋಗೋರಿಗೆ, ಮಕ್ಕಳಿಗೆ, ಸ್ಕೂಲ್ಗಳಿಗೆ ಕಳಿಸ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಈ ನೆಗಡಿ ಕೆಮ್ಮು, ಈ ವೆದರ್ಗೋಸ್ಕರ ನೆಗಡಿ ಕೆಮ್ಮು ಬರುತ್ತಲ್ಲ, ಅವ್ರಿಗೆ ಇದು ತಿಂದರೆ ಬಹಳ ಬೇಗ ಅದರದ್ದು ಶಮನ ಆಗುತ್ತೆ. ಮತ್ತು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಮತ್ತು ಬೆಲ್ ಪ್ರೆಸ್ ಮಾಡಿ, ಬೆಲ್ ಐಕಾನ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆ ನೋಟಿಫಿಕೇಷನು ನಿಮಗೆ ಮೊದಲು ಬಂದು ತಲುಪುತ್ತೆ. ಸೊ pepper fried rice ಅಥವಾ ಕರಿಮೆಣಸಿನ ಚಿತ್ರಾನ್ನ, ಎಲ್ಲರೂ ಸಹಜವಾಗಿ ಅದನ್ನು ಕರೆಯೋದು pepper fried rice ಅಂತ. ಅದನ್ನು ಮಾಡೋಣ ಬನ್ನಿ. ಕರಿಮೆಣಸಿನ ಚಿತ್ರಾನ್ನ ಈ ಹವಾಗುಣಕ್ಕೆ ಅನುಗುಣವಾಗಿ ಮಾಡೋದಕ್ಕೆ ನಾನು ಮೊದಲು ಒಂದು ಸ್ವಲ್ಪ ಗಟ್ಟಿ ಇಂಗ್ ತೊಗೊಂಡಿದ್ದೀನಿ. ಬಾಣಲಿನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈ ಕರಿಮೆಣಸು ಚಿತ್ರಾನ್ನಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೆ ಘಮ ಘಮ ಅನ್ನತ್ತೆ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದು winter special lunch box recipe ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನಾಲ್ಕು ಟೀ ಸ್ಪೂನಷ್ಟು ಜೀರಿಗೆ, ಎಲ್ಲ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಜೀರಿಗೆ ಚಿಟಪಟಿ ಅಂತ ಇದೆ. ಇವಾಗ ಎರಡು ಟೀ ಸ್ಪೂನಷ್ಟು ಕರಿ ಮೆಣಸು, ಆರು ಟೀ ಸ್ಪೂನಷ್ಟು ಉದ್ದಿನ ಕಾಳು. ನಾ ಉದ್ದಿನ ಕಾಳು ಹಾಕೊಂಡಿದ್ದೀನಿ, ನೀವು ಬೇಕಾದರೆ ಉದ್ದಿನ ಬೇಳೆನೂ ಹಾಕೋಬೋದು. ಎರಡು ಟೀ ಸ್ಪೂನ್ ಮೆಣಸು, ನಾಲ್ಕು ಟೀ ಸ್ಪೂನ್ ಜೀರಿಗೆ, ನಾಲ್ಕು ಪ್ಲಸ್ ಎರಡು ಆರು ಅಂತ ಹೇಳಿ, ಹಾಗಾಗಿ ನಾನು ಆರು ಟೀ ಸ್ಪೂನ್ ಉದ್ದಿನ ಬೇಳೆ ಹಾಕೊಂಡಿದ್ದೀನಿ. ಹಾಕಿದ್ದ ಪದಾರ್ಥಗಳೆಲ್ಲ ಚೆನ್ನಾಗಿ ಹುರಿದಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇವಾಗ ನಾವೊಂದು ಕಾಲು ಗಿಟ್ಕಷ್ಟು ಕೊಬ್ಬರಿ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿನೂ ಇದ್ರ ಜೊತೆಗೆ ಹಾಕಿ ಸೇರಿಸಿ ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಕಡೆದಾಗಿ ಒಂದು ಎರಡು ಹೆಸರು ಕರಿಬೇವು ಅದು ಹಾಕೊಂಡ್ಬಿಡೋಣ. ಕೊಬ್ಬರಿ ಜೊತೆಗೆ ಅದು ಹುರಿದೋಗುತ್ತೆ. ನಾನು ಆ್ಯಕ್ಚುಲಿ ಇವತ್ತು ಮಾಡ್ತಿರೋದು ಬರೀ ಅರ್ಧ ಪಾವಿಗೆ ಮಾತ್ರ ಕಾಳು ಮೆಣಸಿನ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಬಟ್ ಪುಡಿ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಕೋತಾ ಇದ್ದೀನಿ. ಯಾಕಂದರೆ ಇದನ್ನು ಪುಡಿ ಮಾಡಿಟ್ಕೊಂಡ್ಮೇಲೆ ಸ್ಟೋರ್ ಮಾಡಿಟ್ಕೋಬೋದು, ಫ್ರಿಜ್ಜಿನ ಅವಶ್ಯಕತೆಯೂ ಇಲ್ಲ. ಹೊರಗಡೆ ಇಟ್ಕೊಂಡು ಡಬ್ಬಿಗಳಿಗೆ ಅನ್ನ ಒಂದು ಮಾಡ್ಕೊಂಡ್ಬಿಟ್ರೆ, ಇದನ್ನು ಹಾಕೊಂಡ್ಬಿಟ್ರೆ ಕಾಳು ಮೆಣಸಿನ ಚಿತ್ರಾನ್ನ ರೆಡಿ ಆಗುತ್ತೆ. ಹಾಗಾಗಿ ನೀವು ಒಂದು ಸ್ವಲ್ಪ ಜಾ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು.
ಮಿಶ್ರಣ ಚೆನ್ನಾಗಿ ಹುರಿದಿದೆ. ಈಗ ಈಗ ಇದನ್ನು ಸ್ವಲ್ಪ ತಣ್ಣಗಾಗೋಕೆ ಬಿಡೋಣ. ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕಿ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಹುರಿದ ಮಿಶ್ರಣ ಪೂರ್ತಿ ಆರಿತ್ತು. ಈಗ ಮಿಕ್ಸರ್ ಜಾರಿಗೆ ಹಾಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಪೂರ್ತಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಇಷ್ಟು ಕ್ವಾಂಟಿಟಿ ಆಗಿದೆ. ಇದನ್ನು ನೀವು ಆರಾಮ್ಸೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ತರ್ತರಿಯಾಗಿ ಮಾಡಿದ್ದೀನಿ ನೋಡಿ. ಓಕೆ, ಈಗ ನಾನು ಎರಡರಿಂದ ಮೂರು ಸ್ಪೂನ್ ಅಷ್ಟೇ ಉಪಯೋಗಿಸ್ತೀನಿ ಅನ್ಸುತ್ತೆ, ನೋಡೋಣಂತೆ. ಈಗ ನೆಕ್ಸ್ಟು ಕರಿಮೆಣಸು ಚಿತ್ರಾನ್ನಕ್ಕೆ ಒಗ್ಗರಣೆಯಿಂದ ಶುರು ಮಾಡ್ಕೊಳ್ಳೋಣ. ಈಗ ಬಾಣಲೆನಲ್ಲಿ ನಾನು ಎರಡು ಟೀ ಸ್ಪೂನಷ್ಟು ಎಣ್ಣೆ ಮತ್ತು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಮೆಣಸುಕಾಳು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ತರ್ತರಿಯಾಗಿ, ಅದನ್ನು ಹಾಕೊಂಡ್ಬಿಡೋಣ. ನಿಮಗೆ ಇಷ್ಟಾನುಸಾರ ಗೋಡಂಬಿ ಹಾಕೊಳ್ಳಿ. ಕಡಲೆಕಾಯಿಗಿಂತ ಅದಕ್ಕೆ ಗೋಡಂಬಿ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಗೋಡಂಬಿ ಹಾಕೊಳ್ಳಿ. ಒಂದು ಎರಡು ಎಸಳು ಕರಿಬೇವು, ನಾ ಹೇಳಿದ ಹಾಗೆ ಒಂದು ಅರ್ಧ ಪಾವಷ್ಟು ಅನ್ನ ಅಕ್ಕಿ ತಗೊಂಡು ಅನ್ನ ಮಾಡಿಟ್ಕೊಂಡಿದ್ದೀನಿ. ಅನ್ನನ ಉದ್ದುದ್ರಾಗಿ ಮಾಡಿದ್ದೀನಿ, ಅದನ್ನ ಇದ್ರ ಜೊತೆಗೆ ಸೇರಿಸ್ಕೊಂಡ್ಬಿಡೋಣ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಎಲ್ಲದನ್ನು ಸೇರಿಸ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಒಣಕೊಬ್ಬರಿ ತುರಿದಿಟ್ಕೊಂಡು ಮಿಕ್ಸರ್ಗೆ ಹಾಕೊಂಡು ಸಣ್ಣಕ್ಕೆ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಹಾಕೊಂಡು ಒಂದ್ಸಲ ಮಿಕ್ಸ್ ಮಾಡಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಕಡಿಮೆ ಆದರೆ ಮತ್ತೆ ಹಾಕೋಬೋದು. ಮತ್ತು ಒಂದು ಚಿಟಕಿ ಸಕ್ಕರೆ, ಇದು ಒಂಥರ ಟೇಸ್ಟ್ ಎನ್ಹ್ಯಾನ್ಸರ್, ಚೆನ್ನಾಗಿರುತ್ತೆ. ಮತ್ತು ಈ ಕಡೆಯದಾಗಿ ಆ ಪುಡಿ ಏನು ಮಾಡಿಟ್ಕೊಂಡಿದ್ನಲ್ಲ, ಆ ಪುಡಿನಲ್ಲಿ ಒಂದು ಮೂರು ಸ್ಪೂನಷ್ಟು ಪುಡಿ ಹಾಕೊಳ್ಳೋಣ. ಈಗ ಬೆಳ್ಳಗಿರೋ ಚಿತ್ರಾನ್ನ ಈ ಮೆಣಸಿನ ಕಾರಣದಿಂದ ಸ್ವಲ್ಪ ಬಣ್ಣ ಬದಲಾಗುತ್ತೆ, ಬಟ್ ಕಾಳು ಮೆಣಸಿನ ಚಿತ್ರಾನ್ನ ಅದೇ ಕಲರಲ್ಲಿರೋದು. ಮೂರು ಮೂರು ಸ್ಪೂನ್ ಮೇಲೆ ಒಂಚೂರು ಹಾಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ನೋಡೋಣ. ವೀಕ್ಷಕರೇ, ನಾನಿವತ್ತು pepperfired rice ಮಾಡಿನೂ ಇಷ್ಟು ಪುಡಿ ಉಳಿದಿದೆ. ನಾ ಎಲ್ಲ ಸೇರಿಸಿ, ಎಲ್ಲ ಪದಾರ್ಥಗಳು ಸೇರಿಸಿ ಒಂದು ಹನ್ನೆರಡು ಸ್ಪೂನಷ್ಟು ಪದಾರ್ಥಗಳು ಹಾಕಿದ್ದೆ. ಅದು ಮಾಡಿ ನಾನು ಈಗ ಚಿತ್ರಾನ್ನ ಮಾಡೋಕ್ಕೆ ಒಂದು ಮೂರು ಸ್ಪೂನಷ್ಟು ತೊಗೊಂಡೆ ಅಷ್ಟೇ. ಅಷ್ಟಾಗಿ ನೋಡಿ ಇಷ್ಟು ಕ್ವಾಂಟಿಟಿ ಉಳಿದಿದೆ ನನಗೆ. ಇದು ಏನೂ ಇಲ್ಲ ಅಂದರೆ ನನಗೆ ಇನ್ನೊಂದು ಮೂರು ನಾಲ್ಕು ಸಲ ಬರುತ್ತೆ. ಆ ಡಬ್ಬಿಗಳಿಗೆ, ಇಬ್ಬರು ಡಬ್ಬಿಗಳಿಗೆ ಮಾಡ್ಕೊಳ್ಳೋಕ್ಕೆ ಭಾಳ ಅನುಕೂಲ ಆಗುತ್ತೆ. ಹಾಗಾಗಿ ನೀವು ಹೀಗೆ ಮಾಡಿಕೊಂಡು, ನಾ ಗ್ಲಾಸ್ ಬಾಟ್ಲಲ್ಲಿ ಹಾಕಿದ್ದೀನಿ, ನೀವು ಬೇಕಾದರೆ ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕೊಂಡು ಹೊರಗಡೆನೇ ಇಡ್ಬೋದು. ಫ್ರಿಜ್ಜಿನ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಇದನ್ನೆಲ್ಲ ಚೆನ್ನಾಗಿ ಹುರಿದಿರ್ತೀವಿ. ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಮ ಕೆಲಸಗಳನ್ನ ಅನುಕೂಲ ಮಾಡ್ಕೊಳ್ಳಿ.
ಸೊ ನಮ್ಮ ಕರಿಮೆಣಸಿನ ಚಿತ್ರಾನ್ನ ರೆಡಿಯಾಗಿದೆ. ಕಡೆಯದಾಗಿ ಇದಕ್ಕೆ ಒಂದು ಸ್ಪೆಷಲ್ ಲುಕ್ ಕೊಡೋದಕ್ಕೋಸ್ಕರ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಅದನ್ನು ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಗಾರ್ನಿಷ್ ಥರ ಮಾಡಿಬಿಡೋಣ. ಮಾಡಿದ್ರೆ ಇದು ಲುಕ್ ಒಂಥರ ಚೆನ್ನಾಗಿರುತ್ತೆ. ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡ್ತಾರಲ್ಲ, ಚಿತ್ರಾನ್ನದ ಪ್ರಸಾದ, ಅದು ಹೀಗೆ ಇರುತ್ತೆ. ಸೊ ದೇವಸ್ಥಾನ ಶೈಲಿಯಲ್ಲೇ ಮಾಡಿರೋದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಿಸಿ ಬಿಸಿಯಾಗಿರುತ್ತೆ. ಈ ವೆದರ್ಗಂತೂ ತುಂಬ ಚೆನ್ನಾಗಿದೆ ಇದನ್ನು. ಸೊ ಸುಲಭವಾಗಿ ಮಾಡ್ಕೋಬೋದು. ಪುಡಿನೆಲ್ಲ ನೀವು ಮನೆಯಲ್ಲಿ ಮಾಡಿ ಇಟ್ಕೊಂಬಿಡಿ. ಸೊ ಚಿಕ್ಕ ಚಿಕ್ಕ ಮಕ್ಕಳಿರೋರು ಮತ್ತು ಆಫೀಸ್ಗೆ ಹೋಗೋರು ಯಾರಿದ್ರೇನು ನಿಮಗೆ ಡಬ್ಬಿಗಳಿಗೆ ಮಾಡ್ಕೊಂಡು ಹೋಗೋಕೆ ತುಂಬ ಚೆನ್ನಾಗಿರುತ್ತೆ. ಈ ಬೆಳಗ್ಗೆ ಮಾಡಿಕೊಂಡು ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡಬೇಕಾದ್ರೆ ಚೆನ್ನಾಗಿ ಊರಿ ಇರುತ್ತಲ್ಲ, ರುಚಿ ಇನ್ನೂ ಚೆನ್ನಾಗಿ ಜಾಸ್ತಿ ಚೆನ್ನಾಗಿರುತ್ತೆ. ಮತ್ತು ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸುಲಭವಾದ ಡಿಶ್ ಇದು, ಸುಲಭವಾಗಿ ಮಾಡ್ಕೋಬೋದು. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.